Finally A16 Royal Pass is here guys. ನೋಡಿ, 1 to 100 ವರೆಗೂ ಏನೇನು ಔಟ್ಫಿಟ್ ಬಂದಿದೆ ನಾನು ತೋರಿಸ್ಕೊಡ್ತೀನಿ, ಓಕೆನಾ? ಓಕೆ, ಫಸ್ಟ್ RPL ಬಂದು ನಮ್ಗೆ ಕಾಣಿಸ್ಕೊಂತಾರೋ ಔಟ್ಫಿಟ್ ಗೈಸ್. ಓಕೆ, ಇರಿ ಗೈಸ್, ಇದನ್ನ ಬಂದು ಫೀಮೇಲ್ಗೆ ಇವತ್ತಿಗೆ ಹಾಕೊಬಿಡ್ತೀನಿ ಕ್ಯಾರೆಕ್ಟರ್ನ. ನೋಡಿ ಗೈಸ್, ಫಸ್ಟ್ RP outfit ನೋಡೋದಕ್ಕೆ ಇದೇ ತರನೇ ಇರೋದು. ಓಕೆ, ಇದೇನು ಬ್ಯಾಕ್ ಪ್ಯಾಕ್ ಹಾಕೊಂಡಿದೆ ಸೈಡಲ್ಲಿ ಒಂದು ಚಿಕ್ಕದಾಗಿ, ಅದು ನೋಡಿ ಯಾವ ತರ ಕಾಣಿಸ್ತಾ ಇದೆ ಅಂತ. ಓಕೆ, ನೆಕ್ಸ್ಟ್ ಸೆಕೆಂಡ್ RPL ಬಂದು ಮೆಟೀರಿಯಲ್ಸು, 80 UC ಇದೆಲ್ಲ ನಾರ್ಮಲ್ ಆಗಿ ಸಿಗ್ತಾ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ನಮಗೆ UMP skin ಅನ್ನೋ ಸಿಗ್ತಾ ಇದೆ ಗೈಸ್. ಓಕೆನಾ? ಈ 1 RP outfit ಇದೆಯಲ್ಲ, ಅದಕ್ಕೆ ಮ್ಯಾಚ್ ಆಗೋ ತರನೇ UMP gun skin ಇದು. ನೋಡಿ ಯಾವ ತರ ಇದೆ ಅಂತ. ಯಾವ್ದೋ ಒಂದು ಚೀತಾ ಸ್ಕಿನ್ ತರ ಕಾಣಿಸ್ತಾ ಇದೆ. ನಾನು ಇಮೇಜಸ್ ಅಲ್ಲಿ ತೋರಿಸಿದೆ ಆಲ್ಮೋಸ್ಟ್, ಅದ್ರ ಕ್ಲಿಯರ್ ಆಗಿ ಕಾಣಿಸ್ತಿರಲ್ಲ, ಇದ್ರಲ್ಲಿ ನೋಡಿ ಯಾವ ತರ ಕಾಣಿಸ್ತಿದೆ ಅಂತ. ಓಕೆ, 10 RPL ಅನ್ನೋದು ಬರ್ತಾ ಇದೆ, ಬಟ್ ಫ್ರೀ RPL ಬಂದು UMP ಬರ್ತಾ ಇಲ್ಲ. ನೆಕ್ಸ್ಟ್ ಬಂದು ಫ್ರೀ RPL ಬಂದು ಒಂದು ಎಮೌಂಟ್ ಗೈಸ್. ನೋಡಿ ಯಾವ ತರ ಇದೆ ಅಂತ. ಇದು ಚೆನ್ನಾಗಿದೆಯಾ ಏನೋ, ಓಕೆನೆ, ಬಟ್ ಹಳೇದೆ ನೋಡಿರೋ ತರ ಇದೆ ಎಮೌಂಟ್. ನೋಡಿ ಯಾವ ತರ ಇದೆ ಅಂತ, ಜಂಪಿಂಗ್ ಜಪಾಂಗ್ ಅಂತ ಆಡ್ಕೊಂಡು. ಓಕೆ, ಓಕೆನೆ ನೋಡೋದಕ್ಕೆ. ನೆಕ್ಸ್ಟ್ ಬಂದು 10-15 RPL ಬಂದು RP by ಮಾಡೋರ್ಗೆ ಬಂದು ಫ್ಲೈಟ್ ಸ್ಕಿನ್ ಅನ್ನೋದು ಕಾಣಿಸ್ಕೊಂತ ಇದೆ. ಇಲ್ಲಿ ನೋಡ್ಬೋದು ಫ್ಲೈಟ್ ಸ್ಕಿನ್ ಯಾವ ತರ ಇದೆ ಅಂತ. ಓಕೆ, ಇದು ಈ ವಿಂಟರ್ ಸೀಸನ್ಗೆ ಮ್ಯಾಚ್ ಆಗೋ ತರ, ಈ ಅಪ್ಡೇಟ್ಗೆ ಮ್ಯಾಚ್ ಆಗೋ ತರ ಒಂದು ಫ್ಲೈಟ್ ಸ್ಕಿನ್ ಅನ್ನೋದು ಬಿಟ್ಟಿದ್ದಾನೆ. ಓಕೆ ಜಿಜಿ. ನೆಕ್ಸ್ಟ್ ಬಂದು ಹೆಲ್ಮೆಟ್ ಸ್ಕಿನ್ ಗೈಸ್, 20 RPL ಬಿಡ್ತಾರದು. ಓಕೆ, ಪೆಂಗ್ವಿನ್ ಬಿಟ್ಬಿಟ್ಟಿದೆ ನನ್ನ ಗೈಸ್. ಲೆವೆಲ್ 3 RP ನೋಡಿ, ಅದ್ರ ಫೇಸ್ ಅದ್ರದ್ದೇನು ಅನ್ನೋದು ಫ್ರಂಟ್ ಮೌತದ್ ಬರುತ್ತಲ್ವಾ, ಅದೊಂದು ಬಿಟ್ಟಿದ್ದಾನೆ. ಲೆವೆಲ್ 2ದು helmet, level 1 helmet. Okay, level 1 helmet ಬಂದು ಒಂದು ಕ್ಯಾಪ್ ತರ ಕಾಣಿಸ್ತಿದೆ ಗೈಸ್, ಹೆಡ್ ಗೇರ್ ಕ್ಯಾಪ್ ಬರುತ್ತಲ್ಲ ಆ ತರ ಕಾಣಿಸ್ತಿದೆ. ಲೆವೆಲ್ 2ನು ಅಷ್ಟೇ, ಲೆವೆಲ್ 3ನು ಅಷ್ಟೇ, ಎಲ್ಲ ಕ್ಯಾಪ್, ಒಂದು ಕ್ಯಾಪ್ ಹಾಕೊಂಡ್ರೆ ಯಾವ ತರ ಇರುತ್ತೆ ಅದೇ ತರನೇ ಕಾಣಿಸ್ತಾ ಇದೆ. ಓಕೆ, ನೆಕ್ಸ್ಟ್ ಬಂದು 25 ಅಲ್ಲಿ ಬಂದ್ರೆ ಫ್ರೀ RP ಬಂದು ಪ್ಯಾರಾಶೂಟ್ ನೋಡ್ಬೋದು ಅದೇ ಯಾವ ತರ ಕಾಣಿಸ್ತಿದೆ ಅಂದ್ರೆ ಪ್ಯಾರಾಶೂಟ್. ಓಕೆ, ಒಂದು ಬ್ಲೂ ಶೇಡ್ ಅಲ್ಲಿ, ಒಂದು ಗ್ಲೇಷರ್ ಶೇಡ್ ಅಲ್ಲಿ ಬಿಟ್ಟಿದ್ದಾನೆ. ಈವೆಂಟ್ಗೆ ಮ್ಯಾಚ್ ಆಗೋ ತರನೇ ಆಲ್ಮೋಸ್ಟ್ ಎಲ್ಲ ಔಟ್ಫಿಟ್ ಆಗ್ಲಿ ಎಲ್ಲನೂ ಅದೇ ತರನೇ ಕಾಣಿಸ್ತಿರೋದು. ನೆಕ್ಸ್ಟ್ ಬಂದು RPL ಬಂದು ಒಂದು ಪಿಸ್ಟಾಲ್ ಅನ್ನೋದು ಬರ್ತಾ ಇದೆ ಗೈಸ್. ಓಕೆನಾ, P18C ಪಿಸ್ಟಾಲ್, ಅದನ್ನು ಅಷ್ಟೇ ಗ್ಲೇಷಿಯರ್ ತರಾನೇ ಕಾಣಿಸ್ತಿದೆ ಮೇಲೆ ಎಲ್ಲ ಒಂದ್ ಸ್ವಲ್ಪ ಶೇಡ್ ಅಲ್ಲಿ. ಪಿಸ್ಟಾಲ್ ಎಲ್ಲ ಗನ್ ಸ್ಕಿನ್ ಬೇಕಾ? ಓಕೆ, 30 RPL ಬರ್ತಾರೋ RP emote guys ಇದು 30 RPL ಬರ್ತಾರೋದು ನೋಡ್ಬೋದು ಯಾವ ತರ ಇದೆ ಅಂತ. ಓಕೆ, ಸಲ್ಯೂಟ್, ಲಾಸ್ಟಲ್ಲಿ ಒಂದು ಸಲ್ಯೂಟ್ ಜಂಪು. ಓಯ್ ಗೈಸ್, ಏನ್ ಗೈಸ್ ಈ ರೇಂಜ್ಗೆಲ್ಲ ಪಲ್ಟಿಗಳೆಲ್ಲ ಹೊಡಿತಾರೆ. ಎಮೋಟು ಚೆನ್ನಾಗಿದೆ, ಓಕೆ ಓಕೆ ಓಕೆನೆ ಅನಿಸ್ತು ನನಗೆ, ಅಷ್ಟು ಮಸ್ತಾಗಿದೆ ಅನ್ನೋ ಥರ ಏನಿಲ್ಲ ಎಮೋಟು. ನೆಕ್ಸ್ಟ್ ಬಂದು ನಮಗೆ 40 RP ಅಲ್ಲಿ ಬರ್ತಾರೋ ಔಟ್ಫಿಟ್ ಗೈಸ್, ಓಕೆನಾ? ಇಲ್ಲಿ ನೋಡ್ಬೋದು ಯಾವ ಥರ ಇದೆ ಅಂತ RP outfit. Okay, ಅದರದ್ದು ಹೆಡ್ಗೇರು ಔಟ್ಫಿಟ್ ಅಲ್ಲಿ ನೋಡೋದಕ್ಕೆ. ಬಟ್ 40 RP ಅಲ್ಲಿ ಮಿಥಿಕ್ ಔಟ್ಫಿಟ್ ಬಿಡ್ತಾ ಇದ್ದಾನೆ ಅಂತ ಹೇಳಾದ್ಮೇಲೆ ಲೆವೆಲ್ 1 ಅಲ್ಲೂ ಬಿಟ್ಟ, ಬಟ್ ಓಕೆ ಅದು ಲೆಜೆಂಡ್ರಿ ಔಟ್ಫಿಟ್. RP 40 ಬಂದು ಮಿಥಿಕ್ ಔಟ್ಫಿಟ್ ಬಿಟ್ಟಿದ್ದಾನೆ, ಬಟ್ ಒಂದ್ ಸ್ವಲ್ಪ ಚೆನ್ನಾಗಿರೋದಾದ್ರೆ ಬಿಡ್ಬೇಕಲ್ಲ. ಇಲ್ಲಿ ಇದು ಮಿಥಿಕ್ ಔಟ್ಫಿಟ್ ತರ ಇದೆಯಾ? ಲೆಜೆಂಡ್ರಿ ಔಟ್ಫಿಟ್ಗೂ ಹೋಲ್ಸಕ್ಕಾಗ್ತಿಲ್ಲ ನನಗೆ ಇದನ್ನ, ಅಷ್ಟು ಕೇವಲವಾಗಿ ಬಿಟ್ಟಿದ್ದಾನೆ. ಏನಾದ್ರೂ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬಿಡ್ಬೇಕಿದಲ್ಲ, ಬಿಡಿ ಹೋಗ್ಲಿ. RP ಇಸ್ಕೊಳ್ಳೋರ್ಗಾದ್ರೂ ಒಂದು ತೃಪ್ತಿ ಇರ್ಬೇಕು, ಅದೇ ತರ ಆದ್ರೂ ಬಿಡ್ಬೇಕು, ಅವ್ನು ಆ ಥರನೂ ಬಿಟ್ಟಿಲ್ಲ. ಓಕೆ, 50 RP ಬಂದು VSS ನೋಡಿ ಯಾವ ತರ ಇದೆ ಅಂತ. ಇದು ಬಂದು ಫುಲ್ ಮ್ಯಾಕ್ಸ್ ಮಾಡ್ಕೋಬಹುದು. ಇದಕ್ಕೆ ಕಿಲ್ ಫೀಡ್ ಅನ್ನೋದು ನೋಡಿ ಯಾವ ತರ ಇದೆ ಅಂತ, ಗ್ಲೇಷಿಯರ್ ತರಾನೇ ಬಿಟ್ಟಿದ್ದಾನೆ. ಬಟ್ VSS ಓಕೆನೆ ಅನ್ಸುತ್ತೆ ನನಗೆ. ಈ ಕಿಲ್ ಫೀಡ್ ನೋಡಿ ಒಂದು ವರ್ಕ್ ತರಾನೇ ಇದೆ. ಕಿಲ್ ಫೀಡ್ ಹೇಳ್ಬೋದು ಗೈಸ್, ಚೆನ್ನಾಗಿದೆ ಆಕ್ಚುಲಿ. ಅದ್ರ ಮೇಲೆ ಏನೋ ಐಸ್ ಮೇಲೆ ಪೆಂಗಿನ್ ಮಲ್ಕೊಂಡಿರೋ ತರ ಎಲ್ಲ ಕಾಣಿಸ್ತಾ ಇದೆ. ಬಟ್ ಕೇವಲ ಏನು ಇಲ್ಲ. ಬಟ್ ಒಂದ್ ಚೆನ್ನಾಗಿ ಬಿಟ್ಟಿದ್ರೆ ಒಂದ್ ಚೆನ್ನಾಗಿ ಬಿಟ್ಟಿರಲ್ಲ RP, ಅದೊಂದೇ ಲೈಕ್ ನೋಡಿ ಕ್ರೇಜಿ. ನೆಕ್ಸ್ಟ್ ಬಂದು ನಮ್ಗೆ ಫ್ರೀ RP ಅಲ್ಲಿ ಬಂದು 55 RP free emote ಅನ್ನೋದು ಬಿಟ್ಟಿದ್ದಾನೆ. ಇಲ್ಲಿ ನೋಡಿ ಯಾವ ತರ ಇದೆ ಅಂತ. ಓಕೆ, ಏನ್ ಎಮೋಟ್ ಗೈಸ್ ಇದು? ಸ್ಟಾರ್ಟಿಂಗ್ ಅಲ್ಲಿ ಏನ್ ಮಾಡ್ದ ಇದು? <laughs> ಓಕೆ, ಎಮೋಟ್ ಫ್ರೀ RP ಅಲ್ಲಿ. ಓಕೆ, ಫ್ರೀಯಾಗಾದ್ರೂ ಕೊಡ್ತಾವನಲ್ಲ ಬಿಟ್ಟಾಗಿ ಹೋಗ್ಲಿ. ಅದಕ್ಕೆ 55 RP ಅಲ್ಲಿ. ಓಕೆ, ನೆಕ್ಸ್ಟ್ ಬಂದು ಒಂದು ಶಾರ್ಟ್ ಗನ್ ಅನ್ನು ಬಿಟ್ಟಿದ್ದಾನೆ. M1014 gun skin short gun ಇದೆ, ಎಲ್ಲರಿಗೂ ಗೊತ್ತಿರುತ್ತೆ, ಲಿವಿಕಲ್ ಇರುತ್ತಲ್ವಾ, ಅದಕ್ಕೆ ಒಂದು ಗನ್ ಸ್ಕಿನ್ ಅನ್ನೋದು ಬಿಟ್ಟಿದ್ದಾನೆ. ಯಾವ್ದೋ ಒಂದು ಕಲರ್ ಪೇಪರ್ನ ಸುತ್ತಬಿಟ್ಟಿರೋ ತರ ಇದೆ. ಬಟ್ ಓಕೆ, ವರ್ತ್ ಇಲ್ಲ ಗೈಸ್, ಬಟ್ ಓಕೆ RP ಇಸ್ಕೊಳ್ಳೋರ್ಗೆ. ನೆಕ್ಸ್ಟ್ ಬಂದು back pack guys. Back pack ನೋಡಿದ್ರೆ ನಾನು ಸೈಕ್ ಆಗ್ಬಿಟ್ಟೆ. ಯಾವ್ದೋ ಒಂದು ಬ್ಯಾಕ್ ಪ್ಯಾಕ್ ಬಂದು ಒಂದು ಕ್ಯಾಟು ದಬ್ಕೊಂಡಿರೋ ತರ ಕಾಣಿಸ್ತಿದೆ ಗೈಸ್, ಒಂದು ಹಗ್ಗು ಕೊಟ್ಟಿರೋ ತರ ಇದೆ ಬ್ಯಾಗ್ ಮೇಲೆ. ಲೆವೆಲ್ 2 ಅಲ್ಲೂ ನೋಡಿ ಯಾವ ತರ ಕಾಣಿಸ್ತಿದೆ. ಇದು ಬೆಕ್ಕ ಏನಂತಾನೆ ಗೊತ್ತಾಗ್ತಾ ಇಲ್ಲ, ಕ್ಯಾಟ ಏನ್ ಗೈಸ್ ಇದು? ಕ್ಯಾಟ್ ಏನಾ ಇದು? Okay, level 2, level 1. Okay, level 1 okay, ಇದ್ರ ಫೇಸ್ ಏನೋ ಕಾಣಿಸ್ತಲ್ಲ. ಕ್ಲಾಸಿಕ್ ಆಗಿ ಲೆವೆಲ್ 1 ನೋಡಿದ್ವಿ ಒಂದು ಓಕೆ ಅಂತ ಅನ್ಸುತ್ತೆ. ಇನ್ನು level 2 level 3 not good. ಈ ಕ್ಯಾಟ್ ಕೊಟ್ಟೆ ಒಂದ್ ಸ್ವಲ್ಪ ಕ್ಯೂಟ್ ಆಗಿ ಕೊಡ್ಬೇಕಿತ್ತಲ್ಲ, ಅದು ಕ್ಯಾಟೇ ಅಲ್ಲ ಅನ್ಸುತ್ತೆ, ಬೇರೆ ಏನೋ ಪ್ರಾಣಿ ಅನ್ಸುತ್ತೆ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಬಂದು ಒಂದೇ ನಿಮಿಷ ಚಾಟ್ ಓದ್ಬಿಡ್ತೀನಿ, ಎಲ್ಲರೂ ಆಯ್ ಆಯ್ ಅಂತ ಹಾಕ್ತಿದ್ದೀರಾ. KS Nayak bro, M4 glacier ಬರ್ತಾ ಇದೆ ಗೈಸ್, ಅದನ್ನ ಹೇಳ್ಬಿಡ್ತೀನಿ, ಓಕೆನಾ? Karthik Guru, hi bro, welcome to the stream, hi hi. Next ಬಂದು ಅವತಾರ ಗೈಸ್ 55 RP ಅಲ್ಲಿ, ಮತ್ತೆ 64 RP ಅಲ್ಲಿ ಒಂದು ಕ್ರೇಟ್ ಅನ್ನೋದು ಕೊಟ್ಟಿದ್ದೇನೆ. ಇದು ಗೊತ್ತಿರೋ ತರ ವೋಚರ್.
65 RP ಬಂದು ಒಂದು ಅವತಾರ ಅನ್ನೋದು ಕೊಟ್ಟಿದ್ದಾರೆ. ಮತ್ತೆ ಕೀಜನ್ ಗೈಸ್ ಬ್ಯಾಕ್ ಪ್ಯಾಕ್ದು. ಓಕೆ, ಏನೂ ಇಲ್ಲ. ನೆಕ್ಸ್ಟ್ ಬಂದು 70 RP ಬಂದು ಔಟ್ಫಿಟ್, ಫ್ರೀ ಔಟ್ಫಿಟ್ ಅಲ್ಲಿ ಈ ಔಟ್ಫಿಟೇ ಪರವಾಗಿಲ್ಲ ಅಲ್ಲ ಗೈಸ್, 40 RP ಕೊಟ್ಟಿದ್ದಾನಲ್ಲ, ಆ ಔಟ್ಫಿಟ್ಗಿಂತ 70 RP ಕೊಟ್ಟಿರೋದೇ ಪರವಾಗಿಲ್ಲ ಅನ್ಸ್ತೈತೆ. ಓಕೆ, ಚೆನ್ನಾಗಿದೆ ಒಂಥರ ವೈಟ್ ಸೆಟ್, ಓಕೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಬಂದು ವೆಹಿಕಲ್ ಗೈಸ್, ಓಕೆನಾ, ಶಟಲ್ ಮೋಟಾರ್ ಗ್ಲೈಡರ್ ವೆಹಿಕಲ್ ತರ ಬರುತ್ತಲ್ಲ. ಓಕೆ, ಗ್ಲೈಡರ್ ವೆಹಿಕಲ್ ಇದು ನೋಡಿ ಯಾವ ತರ ಇದೆ ಅಂತ ಸ್ಕಿನ್ನು. ಬಟ್ ನಾನು ಇಮೇಜ್ ಅಲ್ಲಿ ತೋರಿಸ್ಬೇಕಾದ್ರೆ ನಿಮಗೆ ತೋರಿಸಿಲ್ಲ ನಾನು ಯಾವ ತರ ಇದೆ ಏನು ಅಂತ. ಬಟ್ ಈ ವೆಹಿಕಲ್ ಸ್ಕಿನ್ ನೋಡೋದಕ್ಕೆ ಇದೇ ತರನೇ ಇದೆ. RP by ಮಾಡೋರು ಮಾತ್ರ ಸಿಗೋದು ವೆಹಿಕಲ್ ಸ್ಕಿನ್. ಇದಕ್ಕೂ ಲಾಸ್ಟ್ಗೂ ಫೈನಲಿ ನಮಗೆ ವೆಹಿಕಲ್ ಸ್ಕಿನ್ ಬಿಟ್ಬಿಟ್ಟ. Okay, GG. Next ಬಂದು ನಮಗೆ ಇನ್ನೇನು ಗೈಸ್, 80 RP ಬಂದು free M16 A4. Bro seriously ಯಾವ ಸೀಸನ್ ಮಿಸ್ಸೇ ಮಾಡಲ್ಲ ಬ್ರೋ. M16 A4 ಒಂದು RP by ಮಾಡೋರು ಒಳಗಡೆ ಕೊಡ್ತಾನೆ ಅಪ್ಡೇಟ್ ಸ್ಕಿನ್ ಆಗಿ, ಇಲ್ವಾ ಫ್ರೀ ರಿವಾರ್ಡ್ ಅಲ್ಲಿ ಕೊಡ್ತಾ ಇರ್ತಾನೆ ಅವಾಗ ಅವಾಗ. ಬೇರೆ ಗನ್ ಸ್ಕಿನ್ನೇ ಇಲ್ವಾ ಬ್ರೋ ಫ್ರೀ RP ಅಲ್ಲಿ ಕೊಡೋದಕ್ಕೆ ನಮ್ಗೆ ಹೇಳಿ? ಮಾತಾ ಏನ್ ಹೇಳಿ ಹೇಳಿ ನೀವು. ಓಕೆ, ಇದನ್ನು ಒಂದು ಯಾವ್ದೋ ಒಂದು ಬ್ಲೂ ಕಲರ್ ಥೀಮಲ್ಲಿ ಬಿಟ್ಟಿದ್ದಾನೆ ಒಂದು M16 A4 free RP ಅನ್ನೋದು ಬರ್ತಾ ಇದೆ. ಹಂಗೆ ಸ್ಟನ್ ಗ್ರಾನೈಟ್ ಅನ್ನೋದು ಬಿಟ್ಟಿದ್ದಾನೆ ಗೈಸ್ 80 RP ಇಲ್ಲಿ ನೋಡ್ಬೋದು. ಓಕೆ, ಸ್ಟನ್ ಗ್ರಾನೈಟ್ ಯಾವಾಗ ಸಿಗ್ತಾನೆ ಇರುತ್ತೆ ಅಂತ ಹೇಳೋದ್ರು. 80 RP ಬಂದು ಒಂದು ಎಮೋಟ್ ಗೈಸ್, ಮೇನ್ ಎಮೋಟ್ ಅನ್ನೋದು ಇದೆ ಅನ್ಸುತ್ತೆ 100 RP ಇದು. ಓಕೆ, VSS ಅಲ್ಲಿ ಬಂದು ಐಸ್ ಬಾಲ್ ಹೋಗ್ತಾರೋ ತರ ಚೆನ್ನಾಗಿದೆ ಗೈಸ್ ಎಮೋಟು. ಬಟ್ ವರ್ತ್ ಅಂತ ಹೇಳ್ತೀನಿ. VSS kill feed ಮಾತ್ರ ಕ್ರೇಜ್ ಆಗಿದೆ ನೋಡೋದಕ್ಕೆ, ಸೀರಿಯಸ್ ಆಗಿ ಕ್ರೇಜಿ ಅಂದ್ರೆ ಕ್ರೇಜಿ ಸೀರಿಯಸ್ಲಿ. ನೋಡಿ ಯಾವ ತರ ಕಾಣಿಸ್ತಿದೆ. ಓಕೆ, ಚೆನ್ನಾಗಿದೆ ಎಮೋಟು. 100 RP outfit ಅಲ್ಲಿ ನೋಡೋಣ ಯಾವ ತರ ಕಾಣಿಸುತ್ತೆ ಏನು ಅಂತ. ಓಕೆ, ನೆಕ್ಸ್ಟ್ ಬಂದು ನಮಗೆ 90 RP ಅಲ್ಲಿ ಬಂದು ಈ ಗನ್ ಸ್ಕಿನ್ ಅನ್ನೋದು ಬಿಟ್ಟಿದ್ದಾನೆ, DSR ಅಂತ. DSR skin ಇಲ್ದಿರೋರ್ಗೆ ಓಕೆ, ಸ್ಕಿನ್ ಇಲ್ಲ ಅಷ್ಟೊಂದು, ಬಟ್ ಬಿಟ್ಟಿದ್ದಾನೆ. ವರ್ತ ಅಂತ ಕೇಳಿದ್ರೆ ಬಟ್ ಓಕೆನಾ ಗೈಸ್, ವರ್ತ್ ಅನ್ನೋ ತರ ಏನಿಲ್ಲ. ಬಟ್ ಈ ವಿಂಟರ್ ಸೀಸನ್ಗೆ ಮ್ಯಾಚ್ ಆಗೋ ತರ ಆಲ್ಮೋಸ್ಟ್ ಎಲ್ಲ ಗನ್ ಸ್ಕಿನ್ ಬಿಟ್ಟಿದ್ದಾನೆ. ಬಟ್ ಓಕೆ ಓಕೆ ಅನ್ನೋ ತರನೇ ಇದೆ. VS ಇದ್ರಲ್ಲಿ ಬಂದು ನನಗೆ ಔಟ್ಫಿಟ್ ಅನ್ನೋದು ಯಾವುದು ಇಷ್ಟ ಆಗಿಲ್ಲ. ಫ್ರೀ RP emote ಒಂದು ಇಷ್ಟ ಆಯ್ತು, ಬಟ್ VSS worth ಇದೆ ಅಂತಾನೆ ಹೇಳ್ಬೋದು 50 RP ಅಲ್ಲಿ. ಯಾಕಂದ್ರೆ ಕಿಲ್ ಫೀಡ್ ಆ ತರ ಇದೆ ಈ 100 RP outfit ಅಲ್ಲಿ ಇಲ್ಲಿ ನೋಡ್ಬೇಕಂತ. ನೆಕ್ಸ್ಟ್ ಇನ್ನೇನ್ ಗೈಸ್, RP ಔಟ್ಫಿಟಾ? Okay, finally RP outfit ನೋಡಿ ಗೈಸ್ ಯಾವ ತರ ಇದೆ ಅಂತ. Okay, entry crazy. VSS emote ಹೇಳಿದ್ನಲ್ಲ ಗೈಸ್, ಇದ್ರ ಜೊತೆಗೆ ಔಟ್ಫಿಟ್ ಇದ್ರದೆ. ಬಟ್ ಔಟ್ಫಿಟ್ಟು ಓಕೆ, ಮೇಲ್ ಔಟ್ಫಿಟ್ ಅಲ್ಲಿ ನೋಡೋಣ. ಫೀಮೇಲಲ್ಲಿಗಿಂತ ಮೇಲಲ್ಲೂ ಚೆನ್ನಾಗಿದೆ. ಬಟ್ ಈ ಗೈಸ್ ಇದು ಕ್ಯಾಟ್ ಅಲ್ಲ ಗೈಸ್, ಇದೊಂದು ಪೆಟ್ ತರ ಸಾಕ್ತಾರಲ್ಲ ಗೈಸ್, ಅದು ಗೈಸ್ ಇದು ಆಕ್ಚುಲಿ. ಹೌದು, ಪ್ಯಾಂಟ್ ಮೇಲೆಲ್ಲ ಕೂತಿದೆ ನೋಡಿ ಪೆಟ್ಟು.
ಇದು ನಾರ್ಮಲ್ ಮೌಸ್ ಇಲಿ ತರ ಇರುತ್ತಲ್ಲ ಗೈಸ್, ಅದು ಏನನ್ನೋದು ನಂಗೆ ಗೊತ್ತಿಲ್ಲ, ಅದ್ರ ನೇಮ್ ಏನಂತ, ಪೆಟ್ ನೇಮು. ಬಟ್ ಓಕೆ, ಇದ್ರನ್ನೇ ಬ್ಯಾಕ್ ಪ್ಯಾಕ್ ಅಲ್ಲೆಲ್ಲ ಕೊಟ್ಟಿರೋದ ಗೈಸ್, ನಾನು ಕನ್ಫ್ಯೂಷನ್ ಮಾಡ್ಕೋಬಿಡಿ ಯಾವಾಗಲೇ. ಓಕೆ, ಔಟ್ಫಿಟ್ ಎಷ್ಟು ಜನಕ್ಕೆ ಇಷ್ಟ ಆಯ್ತು ಅಂತ ಒಂದು ಕಮೆಂಟ್ ಮಾಡಿ ಗೈಸ್, ಓಕೆನಾ? ನನಗೆ ಅಷ್ಟಕ್ಕಷ್ಟೇನೆ. ಬಟ್ ಈ ಔಟ್ಫಿಟ್ಗೆ ಇಲ್ಲೇನೋ ಒಂದು ಪೆಟ್ಟು, ಓಕೆ, ಇಲ್ಲೊಂದು ಪೆಂಗ್ವಿನ್ ಅನ್ನೋದು ಅನ್ಕೊಂಡಿದೆ, ಅದ್ರ ಮೇಲೆ ಒಂದು ಇದೆಲ್ಲ ಶೇಕ್ ಆಗ್ತಾ ಇದೆ ಗೈಸ್ ಇಲ್ಲಿ ನೋಡಿ. ಓಕೆ, ಚೆನ್ನಾಗಿ ಎಮೋಟ್ ಜೊತೆಗೆ ನೋಡೋಣ ಯಾವ ತರ ಕಾಣಿಸ್ತಿದೆ ಅಂತ ನೋಡೋಣ. ಓಕೆ, ಐಸ್ ಬಾಲ್ ಹೊಡೆಯೋ ತರ ಈ ಗನ್ ಸ್ಕಿನ್ ಎತ್ಕೊಂಡು ಆಮೇಲೆ VSS ice ball ಯಾವ್ದು?
ಈ ವಿಡಿಯೋನ ಬಂದು ನಿನ್ನೆ ಲೈವ್ ಸ್ಟ್ರೀಮಲ್ಲಿ ಎಕ್ಸ್ಪ್ಲೈನ್ ಮಾಡಿರೋದು ಗೈಸ್, ಓಕೆನಾ? ಲೈವ್ ಸ್ಟ್ರೀಮಲ್ಲಿ ಬಂದು ಆಲ್ಮೋಸ್ಟ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. RP full video ನೋಡಿ. ರೆಡೀಮ್ ಸೆಕ್ಷನ್ ಎಲ್ಲ ಏನೇನು ಔಟ್ಫಿಟ್ ಬರುತ್ತೆ, ಹಂಗೆ RP machines ಎಲ್ಲ ಏನೇನಿದೆ ಅಂತ ನಾನು ಲೈವಲ್ಲಿ ತೋರಿಸಿದ್ದೀನಿ. ಹೋಗಿ ಒಂದ್ಸಲಿ ಲೈವ್ನ ಚೆಕ್ ಮಾಡಿ. ನಿನ್ನೆ ಲೈವ್ ಮಾಡಿದ್ದೆ, ಅದಕ್ಕೆ ವಾಯ್ಸ್ ಎಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಗೈಸ್, ಓಕೆನಾ? ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊತೀನಿ. ಔಟ್ಫಿಟ್ ಇಷ್ಟ ಆಯ್ತಾ ಇಲ್ವಾ ಅಂತ ಹೇಳಿ. A16 royal ಪಾಸ್ದು ನಿಮ್ಗೆ ಯಾವ್ಯಾವ ಔಟ್ಫಿಟ್ ಇಷ್ಟ ಆಯಿತು, ಹಾಗೆ ಗ್ಲೇಷಿಯರ್ M416 ಬಗ್ಗೆನೂ ಲೈವಲ್ಲಿ ಮಾತಾಡಿದ್ದೀನಿ. ಹೋಗಿ ನಮ್ಮ ಲೈವ್ನ ಚೆಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಂಗೆ ನಮ್ಮ ಸೆಕೆಂಡ್ ಚಾನಲ್ಲೂ ನಾನು ಲೈವಿಗೆ ಬರ್ತಾ ಇರ್ತೀನಿ ಗೈಸ್, ಓಕೆನಾ? ಆ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಆವಾಗ ಅವಾಗ ಲೈವಿಗೆ ಬರ್ತಾ ಇರ್ತೀನಿ. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊತೀನಿ. ಮತ್ತೊಂದು ವಿಡಿಯೋಲಿ ಸಿಗ್ತೀನಿ. This boy BaToxic. Bye bye, see you soon guys.